Hi guys, welcome back to my channel. ಈ ರೀತಿ ಬೀಡ್ಗಳನ್ನ ತೊಗೊಂಡಿದ್ದೀನಿ ಇವತ್ತು ಡಿಸೈನ್ಗೆ. ಮತ್ತು ಹಾಗೆಯೇ ಈ ರೀತಿ ಸ್ಮಾಲ್ ಬೀಡ್ಗಳನ್ನ ತೊಗೊಳ್ಳಿ. ಕ್ರೋಶ ವರ್ಕನ್ನು ಹಾಕೊಳ್ಳೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಶಾಂಪಲ್ ಕ್ಲಾತನ್ನು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಈ ರೀತಿ ಥ್ರೆಡ್ಡನ್ನು ಹಿಂಭಾಗದಲ್ಲಿ ಇಟ್ಕೊಂಡು ಬಟ್ಟೆ ಒಳಗಡೆ ಹೀಗೆ ಹಾಕಿ ಥ್ರೆಡ್ಡನ್ನು ತೊಗೊಬನ್ನಿ, ಹೀಗೆ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಪಕ್ಕದಲ್ಲೇ ಇನ್ನೊಂದು ಲಾಕನ್ನು ಮಾಡ್ಕೊಳ್ಳಿ. ಈ ರೀತಿ ನಿಮ್ಗೆ ಯಾರಿಗಾದರೂ ಹೊಸಬ್ರಾಗಿದ್ದರೆ ಲಾಕ್ ಮಾಡೋದೇನೋ ಬರೋಲ್ಲ ಅಂದರೆ ನಾನು ಬಿಗಿನರ್ಸ್ಗಳಿಗೆ ಅಂತಲೇ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಗಳನ್ನ ಹಾಕಿದ್ದೀನಿ, ಅದನ್ನು ಒಂದು ಸಲ ವಿಸಿಟ್ ಮಾಡಿ ನೋಡಿಕೊಂಡು ಕಲ್ತ್ಕೊಳ್ಳಿ. ನೋಡಿ, ಈ ರೀತಿ ಎರಡು ಸಲ ಲಾಕ್ ಮಾಡ್ಕೊಂಡಾದಮೇಲೆ ಹೀಗೆ ಥ್ರೆಡ್ಡನ್ನು ತೊಗೋಬೇಕು. ಹೀಗೆ ಥ್ರೆಡ್ಡನ್ನು ತಗೊಂಡು ನೋಡಿ, ಈ ರೀತಿ ಬಿಗ್ ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ಳೋಣ ಇದಕ್ಕೆ. ಇದಾದಮೇಲೆ ಮತ್ತೆ ಸ್ಮಾಲ್ ಬೀಡ್ ಹೇಳಿದೆ ಅಲ್ವಾ, ಆ ಸ್ಮಾಲ್ ಬೀಡನ್ನು ಹಾಕೊಳ್ಳೋಣ. ಮತ್ತೆ ಒಂದು ಬಿಗ್ ಬೀಡನ್ನು ಹಾಕೊಳ್ಳೋಣ. ಈಗ 3 ಬೀಡನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ 3 ಬೀಡನ್ನು ಹಾಕ್ಕೊಂಡಾದಮೇಲೆ ಇಲ್ಲಿ ಟೈಟ್ ಮಾಡ್ಕೋಬೇಡಿ, ಸ್ವಲ್ಪ ಲೂಸೇ ಇರಲಿ, ಹೀಗೆ ಲೂಸ್ ಇರಲಿ, ಸ್ವಲ್ಪ ಫ್ರೀಯಾಗಿ ಆ ರೀತಿ ಲೂಸಾಗಿ ಇಟ್ಕೊಂಡು ನೋಡಿ. ಇಲ್ಲಿ ಬಟ್ಟೆಗೂ ಅಷ್ಟೇ ಸ್ವಲ್ಪ ಇಲ್ಲಿ ಬೀಡ್ಗಳು ಲೂಸಾಗೇ ಇರಲಿ, ಆ ರೀತಿ ಮಾಡಿಕೊಂಡು ಹೀಗೆ ಹೋಗಿ ದಾರನ ತಂದು ಅಲ್ಲಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೀ ಇರಲಿ. ಯಾಕೆ ಅಂತ ಹೇಳ್ತೀನಿ, ಹಾಗೆ ನೋಡಿ, ಸ್ಕಿಪ್ ಮಾಡಬೇಡಿ. ಇನ್ನೊಂದು ಪಕ್ಕದಲ್ಲೇ ಇನ್ನೊಂದು ಲಾಕನ್ನು ಹಾಕೊಳ್ಳಿ. 2 ಟೈಮ್ ಲಾಕ್ ಆದಮೇಲೆ 1 2 2 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಮತ್ತು 1 2 2 ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲಿ ಮತ್ತೆ 2 ಲಾಕನ್ನು ಹಾಕ್ಕೊಳ್ಳಿ. ನೋಡಿ, ಫಸ್ಟು 2 ಲಾಕು 3 ಬೀಡು ಹಾಕಿಬಿಟ್ಟು ಮತ್ತೆ 2 ಲಾಕು 2 ಚೈನು, ಒಂದು ಸಲ ಲಾಕು 2 ಸಲ ಚೈನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇಲ್ಲಿಗೂ ಸಹ 2 ಸಲ ಲಾಕನ್ನು ಮಾಡ್ಕೋಬೋದು. ಈ ರೀತಿ ಹಾಕ್ಕೊಂಡಾದ್ಮೇಲೆ ಮತ್ತೆ ಥ್ರೆಡ್ಡನ್ನು ಹೀಗೆ ತಗೊಂಡು ನಾನಿಲ್ಲಿ ಒಟ್ಟಿಗೆ 3 ಬೀಡ್ಗಳನ್ನ ತೊಗೊಂಡಿದ್ದೀನಿ. ಬಿಗಿನರ್ಸ್ಗಳು ನಾನು ಮೊದಲೇ ಹೇಳ್ಕೊಟ್ನಲ್ಲ ಹಾಗೆ ನಿಮಗೆ ಒಂದೇ ಸಲ ಹಾಕೋಕೆ ಬರೋದಿಲ್ಲ ಅಂದರೆ ಒಂದೊಂದನ್ನೇ ಮೊದಲು ಹೇಗೆ ಹೇಳ್ಕೊಟ್ಟೆ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತಗೊಂಡು ಸ್ವಲ್ಪ ಫ್ರೀಯಾಗೇ ಇರಲಿ. ಈ ರೀತಿ ಫ್ರೀ ಅಂದರೆ ಹೇಗೆ ಅನ್ಬೇಡಿ. ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಸ್ವಲ್ಪ ಫ್ರೀ ಕಾಣುತ್ತೆ ಅಲ್ವಾ ಥ್ರೆಡ್ ಎಲ್ಲ, ಆ ರೀತಿ ಈಗ ಫುಲ್ ಟೈಟ್ ಈ ಥರ ಫೋಲ್ಡ್ ಮಾಡೋಕೆ ಹೋಗಬೇಡಿ, ಸ್ವಲ್ಪ ಫ್ರೀಯಾಗಿ ಹೀಗೆ ಇಟ್ಕೊಂಡು ಈ ಥ್ರೆಡ್ಡನ್ನು ಹೀಗೆ ತಗೊಂಡು ಹೀಗೆ ಹಾಕ್ಕೊಳ್ಳಿ. ಈಗ ಹಾಕೋದ್ರಿಂದ ಹಿಂದೆ ನಮಗೆ ಬೀಡ್ ಹತ್ರ ಥ್ರೆಡ್ಡು ಕಾಣಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮತ್ತೆ ಇನ್ನೊಂದು ಸಲ ಲಾಕನ್ನು ಮಾಡ್ಕೊಳ್ಳೋಣ. ಇನ್ನೊಂದು ಸಲ ಲಾಕ್ ಮಾಡಿದೆ, 1 2 2 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಒಂದು ಲಾಕನ್ನು ಮಾಡಿಕೊಂಡೆ. ಮತ್ತೆ 2 ಚೈನ್, ಮತ್ತು 2 ಟೈಮ್ ಲಾಕ್, ಅಂದರೆ ಸಿಂಗಲ್ ಕ್ರೋಶ. ನೀವು ಬೇಕು ಅಂತ ಅಂದರೆ ಇಲ್ಲಿ ನಾನು ಚೈನ್ ಹಾಕಿ ಲಾಕ್ ಹಾಕ್ತಿದ್ದೀನಲ್ವ, ಅದು ಬೇಡ ಅನಿಸಿದ್ರೆ ಬರೀ ಈ ರೀತಿ ನೋಡಿ, ನೀವು ಸ್ವಲ್ಪ ಬರೀ ಸಿಂಗಲ್ ಕ್ರೋಶನೇ ಬೇಕಾದರೆ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಬೀಡಿಂದ ಸ್ವಲ್ಪ ದೂರ ನೋಡಿ, ಹೀಗೆ ಬಟ್ಟೆ ಒಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡೋದು, ಬಟ್ಟೆ ಒಳಗಡೆ ಹೋಗಿ ದಾರನ ತನ್ನಿ ಲಾಕ್ ಮಾಡಿ. ನೋಡಿ, ಈ ರೀತಿಯೂ ಬೇಕು ಅಂದರೆ ನೀವು ನೋಡಿ ಈ ರೀತಿಯೂ ಬೇಕಾದರೆ ಸಿಂಗಲ್ ಕ್ರೋಶನ ಮಾಡ್ಕೋಬೋದು. ಇಲ್ಲ ಅಂದರೆ 2 ಚೈನು ಲಾಕು 2 ಚೈನು ಲಾಕು 2 ಸಲ ಬೇಕಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಈ ಬೀಡಿಂದ ಈ ಬೀಡಿಗೆ ಸ್ವಲ್ಪ ನಮಗೆ ಗ್ಯಾಪ್ ಬೇಕು, ಅದಕ್ಕೋಸ್ಕರ ಈ ರೀತಿ ಲಾಕು ಮತ್ತು ಚೈನನ್ನು ಮಾಡ್ಕೊಳ್ತಿದ್ದೀನಿ. ಈ ರೀತಿ ಬೇಡ ಅಂದರೆ ಕಂಟಿನ್ಯೂಸ್ ಆಗಿ ಈ ರೀತಿ ಸಿಂಗಲ್ ಕ್ರೋಶನು ಮಾಡ್ಕೊಂಡು ಹೋಗಿ, ಅದನ್ನು ಚೆನ್ನಾಗಿ ಬರುತ್ತೆ. ನೋಡಿ, ಈಗ 2 ಸಲ ಲಾಕ್ ಆಯಿತು. ಈಗ ನೋಡಿ, ಒಂದು ಬಿಗ್ ಬೀಡನ್ನು ಹಾಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ ಹೇಳೋದು, ಇಲ್ಲಿ ಸ್ಮಾಲ್ ಬೀಡನ್ನ ಹಾಕ್ಕೊಳ್ತೀವಿ ಅಲ್ವಾ, ಇದನ್ನು ನಾವು ಕುಚ್ಚು ಕಟ್ಟುವಾಗ ಕವರ್ ಆಗಿಬಿಡುತ್ತೆ, ಅಂದರೆ ಮುಚ್ಕೊಬಿಡುತ್ತೆ, ಇದು ಕಾಣೋದಿಲ್ಲ. ಹಾಗಾಗಿ ಇದು ನಿಮ್ಮ ಹತ್ರ ಏನಾದರೂ ಹಳೆ ಸ್ಟಾಕಿದ್ದು ಬ್ಲ್ಯಾಕ್ ಕಲರು ಅಥವಾ ಏನಾದ್ರು ಕಲರ್ ಶೇಡ್ ಆಗಿರೋಗಿದ್ರೆ ಆ ಥರ ಇದ್ದರೆ ಬಳಸ್ಕೊಳ್ಳಿ, ಏಕೆಂದರೆ ಕುಚ್ಚು ಒಳಗಡೆ ಸೇರ್ಕೊಳ್ಳುತ್ತೆ ಇದು. ಆ ಥರ ಇದ್ದರೆ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಇದನ್ನು ಇದು ಮಾಡ್ಕೊಳ್ಳಿ. ಇದನ್ನು ಏನಕ್ಕೆ ಕುಚ್ಚು ಕಟ್ಟೋಕ್ಕೋಸ್ಕರ ಹಾಕ್ತಿದ್ದೀನಿ ಅಂದರೆ 2 ಬೀಡ್ ಮಧ್ಯ ಸ್ವಲ್ಪ ಗ್ಯಾಪ್ ಅನ್ನೋದು ಸಿಗುತ್ತೆ ಇದು ಹಾಕೋದ್ರಿಂದ, ಅದಕ್ಕೋಸ್ಕರ ಮಧ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಫ್ರೀ ಮಾಡ್ಕೊಳ್ಳಿ, ಟೈಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕುಚ್ಚು ಕಟ್ಟುವಾಗ ತೊಂದರೆ ಆಗುತ್ತೆ. ಈ ರೀತಿ ಹಾಕಿ ನೋಡಿ, ಈ ರೀತಿ ಬಟ್ಟೆಗೆ ಹಾಕಿ ಆಮೇಲೆ ಇಲ್ಲಿ ದಾರಾನ ತಗೊಂಡು ಹೀಗೆ ಲಾಕ್ನ ಮಾಡ್ಕೋಬೇಕು. ನಿಮಗಿಲ್ಲಿ ನೋಡಿ ಹೀಗೆ ಹೀಗೆ ನೋಡ್ಕೊಳ್ತೀರಿ, ನೋಡಿಕೊಂಡು ಬಟ್ಟೆಗೆ ಹೀಗೆ ಹಾಕ್ತೀರಿ. ಹೀಗೆ ತಗೊಂಡು ಲಾಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಇದನ್ನು ಈ ರೀತಿ ಇಟ್ಕೊಂಡು ಬೀಡನ್ನು ಹೀಗೆ ತಗೊಳ್ಳಿ, ಈಸಿಯಾಗಿ ಆಗುತ್ತೆ. ಹಾಕ್ಕೊಂಡು ಮತ್ತೆ ಒಂದು ಲಾಕನ್ನು ಹಾಕ್ತೀನಿ. ನಾನಿಲ್ಲಿ ಶಾಂಪಲ್ ಪ್ಲೇಸಿಗೆ ಹಾಕ್ತಾ ಇರೋದ್ರಿಂದ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೀವು ಸೀರೆ ಪೂರ್ತಿ ಇದೇ ಥರ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ.
ಈ ರೀತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇಲ್ಲಿ ಬೀಡ್ ಹತ್ರ ಕುಚ್ಚನ್ನು ಕಟ್ಟಿ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಸಿಂಪಲಾಗೆ ಕಂಡ್ರೂ ಕುಚ್ಚೆಲ್ಲ ಕಟ್ಟಿ ಕವರ್ ಮಾಡ್ಕೊಂಡ್ಮೇಲೆ ಗ್ರ್ಯಾಂಡಾಗೆ ಕಾಣುತ್ತೆ. ನೋಡಿಕೊಂಡು ಹಾಕೊಳ್ಳಿ ನೀಟಾಗಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಅನ್ನೋದು ಈ ರೀತಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಸೀರೆಗೆ ಪೂರ್ತಿ ಹಾಕಿ ನೋಡಿದಾಗ ಈ ಶಾಂಪಲ್ ಪೀಸಲ್ಲಿ ಹಾಕಿರೋದಕ್ಕಿಂತ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಹಾಗೆಯೇ ನಾನು ಲಾಕ್ ಮಾಡ್ದೇ ಹಾಕಿರೋದಕ್ಕೆ ಹಿಂದೆಯಿಂದನೂ ನೋಡಿ ಬೀಡ್ಗಳು ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಬೀಡ್ ಮೇಲೆ ಥ್ರೆಡ್ಡು ಬಂದಿಲ್ಲ ಅಲ್ವಾ, ಅದಕ್ಕೋಸ್ಕರ ಹಿಂದೆಯಿಂದನೂ ಬೀಡ್ಗಳು ನೀಟಾಗಿ ಕಾಣಿಸ್ತಾ ಇದೆ. ನೋಡಿ ಈ ರೀತಿ ಬರುತ್ತೆ. ಈ ರೀತಿ ನೀವು ಮಾಡಿಕೊಂಡು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಇದೇ ಬೀಡ್ ತೊಗೋಬೇಕು ಅಂತೇನಿಲ್ಲ, ಬೀಡನ್ನ ನೀವು ಯಾವ್ದು ಬೇಕಾದ್ರೂ ತೊಗೊಳ್ಳಿ. ಆದರೆ ನೀಟಾಗಿ ಹಾಕೊಳ್ಳಿ, ಜಾಸ್ತಿ ಟೈಟ್ ಮಾಡ್ಕೋಬೇಡಿ. ಟೈಟ್ ಮಾಡಿಕೊಂಡ್ರೆ ಕುಚ್ಚಾಕುವಾಗ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫ್ರೀ ಬಿಟ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಖಂಡಿತ ಮಾಡ್ತೀರಿ ಅಲ್ವಾ? ಓಕೆ ಫ್ರೆಂಡ್ಸ್, ಇದುವರೆಗೂ ನೋಡಿದ್ದಕ್ಕೆ thank you for watching.